Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಚಿಕನ್ ಕಬಾಬ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಭಾನುವಾರದ ಸ್ಪೆಷಲ್. ನನ್ನ ಮಗ ಊರಿಂದ ಬಂದಿದ್ದಾನೆ, ಅವ್ನಿಗೇನು ಮಾಡ್ಕೊಟ್ಟೆ ಇಲ್ಲ, ಅದಕ್ಕೆ ಅಮಾಸೆ ಹುಣ್ಣಿಮೆ ಅನ್ಕೊಂಡು ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಚಿಕನ್ ತಗೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಬೇರೆ, ಇದಕ್ಕೆ ಬೇರೆ ಎಲ್ಲ ರೆಡಿ ಮಾಡಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತೆ ಇದಕ್ಕೆ ರುಬ್ಬೋದಕ್ಕೆ ಮಸಾಲೆಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ರುಬ್ಕೊಳ್ಳೋಕ್ಕೆ. ಮತ್ತೆ ಎರಡು ಮೊಟ್ಟೆ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮೈದಾ ಹಿಟ್ಟು, ಮತ್ತೆ ಅಕ್ಕಿ ಹಿಟ್ಟು, ಇದು ಕಡಲೆ ಹಿಟ್ಟು, ಸ್ವಲ್ಪ ಎಳ್ಳು, ಇದು ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೆಣಸಿನ ಪುಡಿ, ಇದು ಜೀರಿಗೆ ಪುಡಿ, ಇದು ಧನಿಯಾ, ಇದು ಅಚ್ಕಾರದ ಪುಡಿ, ಒಂಚೂರು ಅರಿಶಿನ, ಇಷ್ಟು ತಗೊಂಡಿದ್ದೀನಿ. ಇದು ಹೆಚ್ಚು ಕಮ್ಮಿ ಒಂದು ಕೆ ಜಿ ಮೇಲೆ ಇದೆ ಅನ್ಕೋತೀನಿ. ಎರಡು ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಫ್ರೈ ಮಾಡೋಣ, ಕಬಾಬ್ ಮಾಡೋಣ ಅಂತ. ಇದು ಮೇಲೆ ಫ್ರೈ ಮಾಡಿದಾಗ ಹಾಕೋಕ್ಕೆ ಕರಿಬೇವು ಮತ್ತೆ ನಿಂಬೆಹಣ್ಣು ಒಂದು ಅರ್ಧ ಹಿಂಡ್ಕೋತೀನಿ. ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಫಸ್ಟ್ಗೆ ಇದನ್ನ ಮಿಕ್ಸಿಗೆ ಹಾಕೊಂಡು ರುಬ್ಕೋಬೇಕು. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗನ ರುಬ್ಕೋಬೇಕು. ಇವಾಗ ಇದನ್ನ ರುಬ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಇದು ರುಬ್ಕೊಂಬರೋಣ ಫ್ರೆಂಡ್ಸ್. ಇದು ರುಬ್ಕೊಂಡಿರೋದು ಮಸಾಲೆ, ಅದೇ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ ಶುಂಠಿ ಹಾಕಿತ್ತಲ್ಲ, ಇದು ಮೈದಾ ಹಿಟ್ಟು. ಇದ್ರೆ ಕಾರ್ನ್ಫ್ಲೋರ್ ಹಾಕೋಬೋದು. ನಾನು ಕಾರ್ನ್ಫ್ಲೋರ್ ಬದಲು ಮೈದಾ ಮತ್ತೆ ಇದು ಮಾತ್ರ ಹಾಕೋತಾ ಇದ್ದೀನಿ. ನೀವು ಇದ್ರೆ ಬೇಕಾದ್ರೆ ಕಾರ್ನ್ಫ್ಲೋರ್ ಹಾಕೋಬೋದು. ಒಂದು ನಾಲ್ಕು ಸ್ಪೂನ್ ಹಾಕೊಂಡಿದ್ದೀನಿ. ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು ಮೆಣಸು ಪುಡಿ, ಇದು ಜೀರಿಗೆ ಪುಡಿ, ಇದು ಧನಿಯಾ ಪುಡಿ, ಇದು ಅಚ್ಕಾರದ ಪುಡಿ, ಒಂಚೂರು ಅರಶಿನ. ಇದಿಷ್ಟನ್ನು ಹಾಕಿ ಕಲ್ಸ್ಕೋಬೇಕು. ಮೈದಾ ಜೊತೆಗೆ ಸ್ವಲ್ಪ ನೀವು ಬೇಕಾದ್ರೆ ಕಾರ್ನ್ಫ್ಲೋರ್ ಹಾಕೋಬೋದು. ನಾನು ಅದೇನು ಹಾಕಿಲ್ಲ, ಬೇಕು ಅಂದ್ರೆ ನೀವು ಹಾಕೋಬೋದು. ಇವಾಗ ಇದನ್ನ ಕಲ್ಸ್ಕೊತೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಮೊಟ್ಟೆ ಹೊಡೆದಾಕ್ಬೇಕು. ಹಾಕು, ಮೊಟ್ಟೆ ಹೊಡೆದಾಕು. ಅಯ್ಯೋ ದೇವರೇ ಭಗವಂತ, ಮುಖ್ಯ ಉಪ್ಪೇ ಹಾಕೊಂಡಿಲ್ಲ. ಹ್ಮ್ ಹಾಕೊಂಡು ತೋರಿಸ್ಕೊಂಡೆ ಮರ್ತೇಬಿಟ್ಟೆ ನೋಡಿ ಫ್ರೆಂಡ್ಸ್. ಉಪ್ಪು ಹಾಕೋದು ಮರ್ತ್ಬಿಟ್ಟಿದ್ದೆ. ಮುಖ್ಯಕ್ಕೆ ಬೇಕಾಗಿರೋದೇ ಉಪ್ಪು. ನಾನು ಹಂಗೆ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಉಪ್ಪು ಹಾಕೊಂಡು ಕಲ್ಸ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು ಅರ್ಧ ನಿಂಬೆ ಹಿಂಡ್ಕೋತಾ ಇದ್ದೀನಿ. ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಿಂಡ್ಕೊಳ್ಳಿ, ಬೀಜ ಇದ್ರೆ ಕಷ್ಟ ಬಂದ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಕರಿಬೇವು ಮತ್ತು ಎಳ್ಳು ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳು ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಬಾಯಿಗೆ ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ನೋಡಿ ಫ್ರೆಂಡ್ಸ್, ಹಾಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಬೇಕು ಅಂದ್ರೆ ಹಾಕೋಬೋದು, ನಾನು ಕಲರ್ ಏನು ಹಾಕಿಲ್ಲ. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಹ್ಮ್ ಸೈಡಲ್ಲಿ ಇಟ್ಬಿಡೋಣ. ನೆನಿಬೇಕು. ಇದಕ್ಕೆ ನೀರೇನು ಹಾಕಿಲ್ಲ ನಾನು, ನಾವು ರುಬ್ಬಿದ್ವಲ್ಲ ಮಸಾಲೆ ಅದರಲ್ಲೇನೆ ಮಿಕ್ಸ್ ಮಾಡ್ತಾ ಇರೋದು. ಇದಕ್ಕೇನು ಎಕ್ಸ್ಟ್ರಾ ನೀರೇನು ಹಾಕಿಲ್ಲ. ನೋಡಿ, ಇವಾಗಿದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಡ್ಬೇಕು. ಆವಾಗಲೇ ಅದು ಚೆನ್ನಾಗಿ ಇದಾಗೋದು. ನೆಂದ ಮೇಲೆ ಕರಿಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಆಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಯೋಣ. ನೋಡಿ ಫ್ರೆಂಡ್ಸ್, ಕಬಾಬ್ ನೆನೆಸಿದ್ದೀನಿ. ಇವಾಗ ಅದನ್ನ ಫ್ರೈ ಮಾಡೋಕ್ಕೆ ಎಣ್ಣೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಸಖತ್ತಾಗಿ ಕಾಯ್ಬೇಕಾಗಿಲ್ಲ, ಸ್ವಲ್ಪನೇ ಕಾದಿರಲಿ. ಇವಾಗ ಇದಕ್ಕೆ ಈ ರೀತಿ ತೆಗ್ದು ತೆಗ್ದು ಹಾಕೋಬೇಕು. ಹ್ಞೂ ರೆಡಿಯಾಗಿದೆ.